Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ವಾರಾಹಿ ದೇವಿಗೆ ತುಂಬ ಪ್ರಿಯವಾದ ದಿನ ಸ್ನೇಹಿತರೆ. ಶುಕ್ರವಾರ ಹಾಗೂ ಪಂಚಮಿ ತಿಥಿ ಬಂದಿದೆ. ಪಂಚಮಿ ತಿಥಿ ಬಂದು ನಮಗೆ ಈ ದಿನ ಬೆಳಗ್ಗೆ ಹತ್ತು ಮೂವತ್ತೊಂಬತ್ತಕ್ಕೆ ಪ್ರಾರಂಭ ಆಗಿದೆ. ನೀವು ಏನು ಟೆನ್ಷನ್ ಮಾಡ್ಕೊಳ್ಬೇಡಿ, ಯಾಕಂದರೆ ವಾರಾಹಿ ದೇವಿಗೆ ನಾವು ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ರಾತ್ರಿ ಪೂಜೆ ಮಾಡಿಕೊಂಡ್ರೆ ಬಹಳ ವಿಶೇಷವಾಗಿ ಅದ್ಭುತ ನಡೆಯುತ್ತೆ ಜೀವನದಲ್ಲಿ. ತುಂಬ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ರಾತ್ರಿ ದೇವತೆ ಗುಪ್ತವಾಗಿ ವಾರಾಹಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಂಡ್ರೂ ಸಂಜೆ ನೀವು ಒಂದು ಏಳು ಗಂಟೆ ಮೇಲೆ ರಾತ್ರಿ ಹನ್ನೆರಡು ಗಂಟೆಯ ಒಳಗೂ ಕೂಡ ಆ ತಾಯಿಯನ್ನು ಪ್ರಾರ್ಥನೆ ಮಾಡಬಹುದು, ಪೂಜೆ ಮಾಡಬಹುದು, ಮಂತ್ರ ಹೇಳ್ಬಹುದು, ಈ ರೀತಿ ಪರಿಹಾರಗಳನ್ನು ಕೂಡ ಮಾಡಿಕೊಳ್ಬಹುದು. ನಾಳೆವರೆಗೂ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ನೀವೇನು ಬೇಜಾರು ಮಾಡ್ಕೊಳ್ದೆ ಆರಾಮಾಗಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಸುಮಾರು ಜನ ನಮಗೆ ಏನಾದರೂ ಒಂದು ವಾರಾಹಿ ದೇವಿಯ ಪರಿಹಾರಗಳನ್ನ ತಿಳಿಸ್ಕೊಡಿ ಅಕ್ಕ ಅಂತ ಸುಮಾರು ಜನ ಕೇಳ್ಕೊಳ್ತಾರೆ. ಅಂದರೆ ಕೋರಿಕೆಗಳು ಜಾಸ್ತಿ ಇರುತ್ತೆ ಮನುಷ್ಯನಿಗೆ. ಈ ದಿನ ಪಂಚಮಿ ಅಂದರೆ ನಮಗೆ ಐದು ಅನ್ನುವ ಸಂಖ್ಯೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಪಡೆದಿರೋದು. ಅದಕ್ಕೋಸ್ಕರ ತಾಯಿಯನ್ನು ನಾವು ಮತ್ತೊಂದು ಹೆಸರಿನಿಂದ ಪಂಚಮಿ ಎಂದು ಕೂಡ ಕರಿತೀವಿ. ಪ್ರತಿನಿತ್ಯ ನೀವು ಪಂಚಮಿ ಪಂಚಮಿ ಎಂದು ಕೂಡ ಕರಿಬಹುದು ಆ ತಾಯಿಯನ್ನು. ಈ ಐದು ಅನ್ನುವ ಸಂಖ್ಯೆಗಳಿಂದ ನಾವು ಪೂಜೆ ಮಾಡೋದು ಬಹಳ ವಿಶಿಷ್ಟವಾಗಿರುತ್ತೆ. ಐದು ಥರ ಹೂಗಳು ಇಡಬಹುದು, ಇಲ್ಲಾಂದರೆ ಐದು ಅನ್ನುವ ಸಂಖ್ಯೆಯಲ್ಲಿ ನೀವು ಇಡಬಹುದು. ಐದು ಅನ್ನುವ ರೀತಿಯಲ್ಲೇ ದೀಪಾರಾಧನೆ ಕೂಡ ಮಾಡಬಹುದು. ಅಂದರೆ ಪಂಚ ದೀಪಾರಾಧನೆ, ಪಂಚಬತ್ತಿ ದೀಪಾರಾಧನೆ, ಪಂಚ ನೈವೇದ್ಯ, ಈ ರೀತಿ ಅವರವರ ಶಕ್ತಿಯ ಅನುಸಾರ ಪೂಜೆಯನ್ನು ಮಾಡಬಹುದು. ನಮಗೆ ಯಾವುದೂ ಮಾಡ್ಕೊಳ್ಳೋದಕ್ಕೆ ಸಮಯಾವಕಾಶ ಇರಲಿಲ್ಲಕ್ಕ, ಕೆಲಸಗಳಿಗೆ ಹೋಗ್ಬಿಟ್ಟಿದ್ದೀವಿ, ಬರೋದು ಲೇಟ್ ಆಯಿತು ಅಂತ ಅಂದ್ಕೊಳ್ತೀರಲ್ವ, ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ತಾಯಿಯನ್ನು ಎಲ್ಲ ಬೇಕಾದರೂ ನಾವು ಶ್ರದ್ಧಾಭಕ್ತಿಯಿಂದ ಬೇಡ್ಕೊಳ್ಬಹುದು. ಆದರೆ ಕೆಲಸ ಮಾಡಲೇಬೇಕು, ಜೀವನಕ್ಕೆ ಬಹಳ ಮುಖ್ಯ ಅಲ್ವಾ. ಆದರೆ ತಾಯಿಯನ್ನು ಆರಾಧನೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಕೆಲಸ ಮಾಡೋ ಜಾಗದಲ್ಲೇ ಕೂಡ ನೀವು ತಾಯಿಯನ್ನು ಆರಾಧನೆ ಮಾಡಿ. ಮನೆಗೆ ಬಂದ ಮೇಲೆ ಈ ಸಣ್ಣ ಪರಿಹಾರ ಮಾಡ್ಕೊಳ್ಳಿ, ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಸುಮಾರು ಜನ ನಮಗೆ ತುಂಬ ಕೋರಿಕೆಗಳಿದೆ ಅಕ್ಕ, ಇದನ್ನು ಬರ್ಕೊಳ್ಬಹುದಾ ಇದನ್ನು ಬರ್ಕೊಳ್ಬಹುದಾ ಅಂತ ಸುಮಾರು ಜನ ಕೇಳ್ಕೊಳ್ತಾರೆ. ಆದರೆ ಪ್ರತಿನಿತ್ಯ ನಮಗೆ ಅಷ್ಟು ಒಳ್ಳೆಯ ಅವಕಾಶಗಳು ಬರೋದಿಲ್ಲ. ಒಂದೊಂದು ದಿನ ಅವಕಾಶ ಅನ್ನೋದು ಬರುತ್ತೆ ಅಂತ ಹೇಳ್ತೀವಿ ನೋಡಿ. ಆ ಅದ್ಭುತವಾದ ದಿನನೇ ಈ ದಿನ ಸ್ನೇಹಿತರೆ.
ಪಂಚಮಿಯಂದು ನಾವು ಐದು ಕೋರಿಕೆಗಳನ್ನ ಬರ್ಕೊಳ್ಬಹುದು. ಯಾಕಂದರೆ ತಾಯಿಗೆ ತುಂಬ ಇಷ್ಟವಾದ ದಿನ ಅಲ್ವೇ. ಅದರಿಂದ ಒಂದು ನಿಂಬೆಹಣ್ಣು ತಗೊಳ್ಳಿ ಅಥವಾ ಐದು ನಿಂಬೆಹಣ್ಣು ತಗೊಳ್ಳಿ, ತೊಂದರೆ ಏನೂ ಇಲ್ಲ. ಒಂದೇ ನಿಂಬೆ ಹಣ್ಣಿನ ಮೇಲೆ ನೀವು ಐದು ಕೋರಿಕೆಗಳು ಬರ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ಐದು ನಿಂಬೆಹಣ್ಣು ತಗೊಳ್ಳಿ. ಇಲ್ಲ ನಮಗೆ ಒಂದೊಂದು ಕೋರಿಕೆ ನೆರವೇರಿದ ಮೇಲೆ ನಾವು ಒಂದೊಂದೇ ಮಾಡ್ಕೊಳ್ತೀವಿ ಅಕ್ಕ ಅನ್ನೋರು ಕೂಡ ಇದ್ದಾರೆ. ಆ ರೀತಿ ಮಾಡ್ಕೊಳ್ಳೋರಾದರೆ ನೀವು ಒಂದೇ ನಿಂಬೆಹಣ್ಣು ತಗೊಳ್ಳಿ, ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ನಿಂಬೆಹಣ್ಣು ತಗೊಂಡು ನಿಮಗೆ ಅದ್ರ ಮೇಲೇ ಶಾರ್ಟ್ ಕಟ್ಟಾಗಿ ನಾವು ಐದು ಕೋರಿಕೆಗಳನ್ನ ಬರ್ಕೊಳ್ತೀವಿ ಅನ್ನೋದಾದ್ರೂ ಮಾಡ್ಕೊಳ್ಬಹುದು. ನೀವು ಯಾವ ರೀತಿನಾದರೂ ಮಾಡ್ಕೊಳ್ಳಿ, ಐದು ಕೋರಿಕೆಗಳನ್ನ ನೀವು ಕೇಳ್ಕೊಳ್ಳಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಈ ದಿನ ಅಂದರೆ, ಒಂದೇ ಒಂದು ನಿಂಬೆಹಣ್ಣು ತಗೊಂಡ್ರು ಅಥವಾ ಐದು ನಿಂಬೆಹಣ್ಣು ತಗೊಂಡ್ರು ನೀವು ಬ್ಲ್ಯಾಕ್ ಪೆನ್ ಒಂದನ್ನು ಬಿಟ್ಟು ಯಾವ ಪೆನ್ನಾದರೂ ಸ್ಕೆಚ್ ಪೆನ್ನಾದರೂ ತಗೊಳ್ಳಿ. ಪೆನ್ ಮೇಲೆ ಆದರೆ, ಪೆನ್ನು ಅಂದರೆ ನಾವು ನಿಂಬೆಹಣ್ಣಿನ ಮೇಲೆ ಅಷ್ಟೊಂದು ಕ್ಲಿಯರಾಗಿ ಬರೆಯೋದಕ್ಕಾಗೋದಿಲ್ಲ. ಸ್ಕೆಚ್ ಪೆನ್ನು ತಗೊಳ್ಳಿ. ಬಹಳ ಮುಖ್ಯವಾದ ಕೋರಿಕೆಗಳನ್ನ ಬರ್ಕೊಳ್ಳಿ. ಪ್ರತಿನಿತ್ಯ ನಾನು ಹೇಳ್ತಾನೆ ಇರ್ತೀನಿ ಸ್ನೇಹಿತರೆ, ಕೋರಿಕೆಗಳು ಅಂತ ಬರ್ಕೊಳ್ಳುವಾಗ ನಾವು ಯಾರಿಗಾದರೂ, ಯಾಕಂದರೆ ಗೊತ್ತಿದ್ದೋ ಗೊತ್ತಿಲ್ಲದೋ ನಾವು ಯಾರಿಗಾದರೂ ಕೋಪ ಮಾಡ್ಕೊಂಡಿದ್ರೆ ಅವ್ರ ಮೇಲೆ ದ್ವೇಷ ಮಾಡಿಕೊಂಡು ನಾವು ಅವರು ನಾಶ ಆಗಿಬಿಡಲಿ ಅನ್ನೋ ಥರ ಏನಾದರೂ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂದರೆ ನಮ್ಗೆ ಯಾರು ಅನ್ಯಾಯ ಮಾಡಿರ್ತಾರೆ ನೋಡಿ, ಅವ್ರಿಗೆ ತಪ್ಪದೇ ಆ ತಾಯಿ ಶಿಕ್ಷೆ ಕೊಟ್ಟೇ ಕೊಡ್ತಾಳೆ. ಆದರೆ ಕೊಡೋದಕ್ಕೆ ನಾವು ಯಾರು, ನಾವು ಕೊಡೋದಕ್ಕೆ ಹೋಗ್ಬಾರ್ದು, ತಾಯಿಗೆ ಒಪ್ಪಿಸ್ಬಿಡ್ಬೇಕು. ಇನ್ನೂ ಒಳ್ಳೆಯ ಜೀವನ ನಮಗಿರುತ್ತಲ್ವ, ಆ ಜೀವನದಲ್ಲಿ ಸುಂದರವಾಗಿರುವ ಕೋರಿಕೆಗಳು, ಕನಸುಗಳು ಅಂತ ಇರುತ್ತೆ, ಅದನ್ನು ಬರ್ಕೊಳ್ಳಿ. ಆ ಕೋರಿಕೆಗಳನ್ನ ನೀವು ಬರ್ಕೊಂಡು ತಾಯಿ ಫೋಟೋ ವಿಗ್ರಹ ಇದ್ದರೆ ಯಥಾವತ್ತಾಗಿ ಪೂಜೆ ಮಾಡಿ. ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ನಾವು ಇಟ್ಟಿಲ್ಲ ಅನ್ನೋದಾದರೂ ತೊಂದರೆ ಏನೂ ಇಲ್ಲ. ನಿಂಬೆಹಣ್ಣು ಬರ್ಕೊಂಡು ನೀವು ದೇವ್ರ ಮನೆಯಲ್ಲಿ ಒಂದು ಪ್ಲೇಟಲ್ಲಿ ಇಡಿ, ಇಟ್ಬಿಟ್ಟು ಕೇಳ್ಕೊಳ್ಳಿ. ಒಂದು ದೀಪ ಹಚ್ಚಿ ಸ್ನೇಹಿತರೆ. ರಾತ್ರಿ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ಅಥವಾ ಇದು ಯಾವುದು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಕ್ಕ, ದೀಪಾರಾಧನೆ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಆದರೆ ಈ ಪರಿಹಾರ ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳಬಹುದು. ತಪ್ಪದೇ ಕೇಳ್ಕೊಳ್ಳಿ, ಮಾಡ್ಕೊಳ್ಬಹುದು. ನಿಂಬೆಹಣ್ಣು ತಗೊಳ್ಳಿ, ಕೋರಿಕೆ ಕೇಳ್ಕೊಳ್ಳಿ. ದೇವ್ರ ಮನೆಗೆ ನೀವು ಹೋಗೋದಕ್ಕೆ ಅವಕಾಶ ಇಲ್ಲ ಅನ್ನೋದಾದರೆ ನೀವು ಯಾವ ಜಾಗದಲ್ಲಿ ಕುತ್ಕೊಂಡಿರ್ತೀರ ನೋಡಿ, ಆ ಜಾಗದಲ್ಲೇ ನಂಬಿಕೆಯಿಂದ ಶ್ರದ್ಧಾಭಕ್ತಿಯಿಂದ ಬರೆದು ಕೇಳ್ಕೊಳ್ಳಿ. ಅದನ್ನು ನೀವು ಪದೇ ಪದೇ ಯಾರು ಮುಟ್ಟದೇ ಇರುವ ಜಾಗದಲ್ಲಿ, ಅಂದರೆ ರಾತ್ರಿ ಇಡ್ತೀರಾ, ಮಾರನೇ ದಿನ ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಜಾಗದಲ್ಲಿ, ಅಂದರೆ ನೀವು ಅದನ್ನು ಕಟ್ ಮಾಡಿ ಎರಡು ಭಾಗ ಮಾಡಿಬಿಟ್ಟು ಅದರಲ್ಲಿರುವ ಜ್ಯೂಸನ್ನ ಹಿಂಡ್ಬಿಡಿ. ಹಿಂಡ್ಬಿಟ್ಟು ಅದನ್ನು ಯಾರು ತುಳಿದೇ ಇರುವ ಒಂದು ಗಿಡಗಳ ಕೆಳಗೆ ಅಥವಾ ಪ್ರದೇಶದಲ್ಲಿ ಹಾಕಿ. ಯಾಕೆ ಅಂದರೆ ನಮ್ಮ ಕೋರಿಕೆ ಇರಬಹುದು ಅಥವಾ ನಮ್ಮ ಕಷ್ಟ ಇರಬಹುದು, ಏನೋ ಒಂದು ನಮಗೋಸ್ಕರ ನಾವು ಮಾಡ್ಕೊಂಡಿರ್ತೀವಿ, ಅದು ಬೇರೆಯವ್ರಿಗೆ ಏನು ಒಂದು ಹಾನಿ ಆಗಬಾರ್ದು, ಆ ಥರ ಮಾಡ್ಕೊಳ್ಳೋದಕ್ಕೆ. ಏಕೆಂದರೆ ಈ ಪಂಚಮಿ ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಂಥ ಒಳ್ಳೆಯ ಅವಕಾಶಗಳು ನಮಗೆ ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ಅದರಿಂದ ಎಲ್ಲರೂ ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ.